ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ನೀವು ನೋಡಾತಿರಿ Sanvi fashion tech. ನೋಡಿರಿ ಫ್ರೆಂಡ್ಸ್, Sanvi fashion tech ಒಳಗೆ ಇವತ್ತು ನಾನು ನಿಮ್ಗೆ ಏನು ಹೇಳಾತೀನಿ, ನಾನು ಇವತ್ತು ಏನು ಕೆಲಸ ಮಾಡಾತೀನಿ ಅದನ್ನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಾತೀನಿ. ಯಾಕಂದ್ರೆ ನಿಮ್ಗೆ ಮೊದ್ಲಿಂದ ನೋಡ್ಕೊಂಬಂದವ್ರಿಗೆಲ್ಲ ಗೊತ್ತೈತಿ, ಇವಾಗ ನೋಡೋರಿಗೆ ಗೊತ್ತಿರಲ್ಲ. ನಾನಂತೂ ಲೇಡೀಸ್ ಟೇಲರ್ ಅದೀನಿ, ಆರಿ ವರ್ಕ್ ಮಾಡ್ತಿರ್ತೀನಿ, ಮಷಿನ್ ವರ್ಕ್ ಮಾಡ್ತಿರ್ತೀನಿ. ಮಷಿನ್ ವರ್ಕ್ ಅಂದ್ರೆ ಈ ಥರ ಮನ್ಯುವಲ್ ralson ಮಷಿನ್ದು ವರ್ಕ್ ಮಾಡ್ತಿರ್ತೀನಿ, ಅದ್ರ ಬಗ್ಗೆನೂ ಫುಲ್ ಇನ್ಫಾರ್ಮೇಷನ್ ಕೊಡ್ತಿರ್ತೀನಿ. ಅದಕ್ಕೆ ನಾನಿವತ್ತು tailoring ಮಾಡೋದ್ರ ಜೊತೆ ಈಗ ಮಷಿನ್ ವರ್ಕ್ ಮಾಡಾತಿದ್ದೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಾಕಂತನೇ ಈ ಒಂದು ವಿಡಿಯೋ ತಂದೇನೆ ನೋಡ್ರಿ. ಈ ಒಂದು ವಿಡಿಯೋ ಬಗ್ಗೆ ralson ಮಷಿನ್ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ನಿಮಗೆ ಬೇಕಂದ್ರೆ, I mean ಏನು ದಾರ ಹೆಂಗೆ ಹಾಕೋತೀವ್ರಿ ನಾವು, ಆಮೇಲೆ ralson ಮಷಿನ್ ಸ್ವಿಚ್ ಹೆಂಗೆ ಹಾಕೋತೀವಿ, ಅದೆಲ್ಲ ನಿಮ್ಗೆ ಕಂಪ್ಲೀಟಾಗಿ ralson ಮಷಿನ್ ಏನೇನು ಪ್ರಾಬ್ಲಮ್ ಆಗ್ತೈತಿ, ನಾವು ಅದನ್ನು ಹೆಂಗೆ ಸರಿ ಮಾಡ್ಕೊಂಡು ವರ್ಕ್ ಮಾಡಬೇಕು, ಅದನ್ನೆಲ್ಲ ನಿಮಗೆ ಗೊತ್ತಾಗಬೇಕಂದ್ರೆ ನೀವೇನು ಮಾಡ್ಬೇಕ್ರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಾಗ ಒಂದು ಬೆಲ್ ಐಕನ್ ಇರ್ತೈತಿ, ಪ್ರೆಸ್ ಮಾಡಿರಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬ್ಯಾಡ್ರಿ. ಏನಾರ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ನಾನು ralson ಮಷಿನ್ ಒಳಗೆ ಒಂದು ವರ್ಕ್ ಮಾಡಿದ್ ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ಆಗೈತೆ ನೋಡ್ರಿ ಇದು ವರ್ಕ್. ಅವ್ರು ಏನು ಹೇಳಿದ್ರು, ಸಿಂಪಲ್ಲಾಗಿ ಫ್ಲವರ್ ಫ್ಲವರ್ ಇರುವಂಥದ್ದು ವರ್ಕ್ ಮಾಡಂದ್ರಿ. ನಾನಾದ್ರೂ ಪೂರ್ತಿ ಫ್ಲವರ್ ಫ್ಲವರ್ ಹಂಗೆ ಸಣ್ಣ ಸಣ್ಣದ ಫ್ಲವರ್ ಮಾಡಿಬಿಟ್ಟೇನು ನೋಡ್ರಿ. ಈಗ ನೋಡ್ರಿ, ಒಂದು ಬ್ಲೌಸಿಗೆ ಜರಿ ಥ್ರೆಡ್ಡು ಈ ಕಲರ್ ಇತ್ತು ರೀ, ಈ ಕಲರ್ದು ಜರಿ ಥ್ರೆಡ್ ತೊಗೊಂಡ್ರಿ. ಈಗ ವರ್ಕ್ ಏನು ಮಾಡೇನಲ್ರಿ ನಾನು, ಸ್ಕೈ ಬ್ಲೂ ಕಲರ್ ಐತ್ರಿ. ಈ ಒಂದು ಬ್ಲೌಸು ಜಾಂಬ್ಳಿ ಕಲರ್ ಐತ್ರಿ, ಅದಕ್ಕೆ ಸ್ಕೈ ಬ್ಲೂ ಕಲರ್ದು ಬ್ಲೌ ಸಾರಿ ಇತ್ತು ನೋಡ್ರಿ. ಜಾಂಬ್ಳಿ ಕಲರ್ ಬ್ಲೌಸ್ಗೆ ಸ್ಕೈ ಬ್ಲೂ ಕಲರ್ ಸಾರಿ ಇತ್ತು. ಆ ಸಾರಿ ಕಲರ್ದ ನಾನು ಥ್ರೆಡ್ ತೊಗೊಂಬಂದು ವರ್ಕ್ ಮಾಡೇನಿ. ನೋಡ್ಲಾಕದ್ರ ಭಾಳ ಮಸ್ತ್ ಕಾಣತೈತೆ ನೋಡ್ರಿ ಇದು ಒಂದು ಡಿಸೈನು. ಈ ಥರ ಥ್ರೆಡ್ ತೊಗೊಂಬಂದು ನಾವು ವರ್ಕ್ ಮಾಡೇನಿ ನೋಡ್ರಿ. ನಾರ್ಮಲ್ ralson ಮಷೀನಿಗೆ ನಾವು ಬೇರೆ ಥರದ ಥ್ರೆಡ್ ಯೂಸ್ ಮಾಡ್ತೇವೆ ರೀ. ಅದು ಯಾವ ಥರ ಥ್ರೆಡ್ ಯೂಸ್ ಮಾಡ್ತೇವೆ ಅಂತ ಹೇಳಿ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಆಮೇಲೆ ನೋಡ್ರಿ, ಇಲ್ಲೇ ralson ಮಷಿನ್ ಒಳಗೆ ನೋಡ್ರಿ, ಇಲ್ಲಿ ಇದು ಮೇನ್ ಕಂಪ್ಯೂಟ್ರು ಮಷಿನ್ ಮಾ ಕಂಪ್ಯೂಟ್ರ್ ಮಷಿನ್ ಇರ್ತಾವೆ ನೋಡ್ರಿ ವರ್ಕ್ ಮಾಡೋವು, ಅಂಥ ಮಷಿನ್ ವರ್ಕ್ ಮಾಡೋ ಅಲ್ಲಿ ಇಂಥ ಒಂದು ಥ್ರೆಡ್ನ ಯೂಸ್ ಮಾಡ್ತಾರೆ ರೀ. ಈಗ ನಾವು ralson ಮ್ಯಾನ್ಯುವಲ್ ಮಷಿನ್ ಒಳಗೆ ವರ್ಕ್ ಮಾಡೋ ಮುಂದೆ ಇದೇ ಥ್ರೆಡ್ ಯೂಸ್ ಮಾಡ್ಬೇಕು ರೀ. ನಿಮ್ಗೆ ಅವೈಲೇಬಲ್ ಇದ್ದರೆ ನಮಗೆ ಇದನ್ನ ಯೂಸ್ ಮಾಡೋದು ನೋಡ್ರಿ. ನಾ ಇದು ತರಾಕ ಭಾಳ ಟೈಮ್ ಆಗ್ತೈತಿ, ಅರ್ಜೆಂಟ್ ವರ್ಕ್ ಮಾಡೋದೈತಿ ಅಂದಾಗ ನಾವೇನು ಮಾಡ್ಬೇಕು ರೀ, ಹತ್ತಿರದಾಗ ಚಲೋ ಕ್ವಾಲಿಟಿದು ಈ ಥರ ನಮ್ಗೆ ಕಲರಿನ ಥ್ರೆಡ್ ಸಿಕ್ಕರೆ ತೊಗೊಂಬಂದು ಮಾಡ್ಕೊಬೋದು ರೀ. ಶೈನಿಂಗು ಜಾಸ್ತಿ ಇರ್ತೈತೆ ರೀ ಚಲೋ ಕ್ವಾಲಿಟಿದಾದ್ರೆ. ಈಗ ನಮಗೆ ಚಲೋ ಕ್ವಾಲಿಟಿ ಸಿಗಲಿಲ್ಲ ಅಂದ್ರೆ ತರಬಾರ್ದ್ರಿ, ಪಟ ಪಟ ಹರ್ಯಾಕೆ ಕುಂತ್ಬಿಡ್ತೈತೆ ರೀ ದಾರ. ಅದು ಬಿಟ್ಟರೆ ಇದ ಬೆಸ್ಟ್ ನೋಡ್ರಿ. ಮೇನ್ ಅಂದ್ರೆ ನಮ್ಮ ಮಷಿನ್ ವರ್ಕ್ ಮಾಡೋಕೆ ಇದ ದಾರಾನ ಬೆಸ್ಟ್ ನೋಡ್ರಿ ನಮಗೆ ವರ್ಕ್ ಮಾಡ್ಲಿಕ್ಕೆ ಅಂತ ಹೇಳಿ ಅದ ದಾರನ ತಂದು ಇಟ್ಕೊಂಡಿರ್ತೇನೆ ರೀ. ಈ ಕಲರ್ನು ಖಾಲಿ ಆಗಿತ್ತು ರೀ, ಅರ್ಜೆಂಟ್ ವರ್ಕ್ ಮಾಡೋದು ಇತ್ತು ರೀ. ಅದಕ್ಕೆ ಏನು ಮಾಡೋದ್ರಿ, ಈಗ ದೂರ ಹೋಗಿ ತರೋದಾಗಂಗಿಲ್ಲ ಅಂತೇಳಿ ಇಲ್ಲೇ ಚಲೋ ಕ್ವಾಲಿಟಿ ಇರೋವಂಥ ಥ್ರೆಡ್ಡು ಶೈನಿಂಗ್ ಜಾಸ್ತಿ ಇರೋವಂಥದ್ದು ತೊಗೊಂಬಂದು ವರ್ಕ್ ಮಾಡಿದ್ರಿ. ಪರವಾಗಿಲ್ಲ ರೀ, ಹಾಗೂ ತೊಗೊಂಬಂದು ಮಾಡ್ಬೋದು ನೋಡ್ರಿ. ಕಂಪ್ಲೀಟಾಗಿ ನಮ್ಮ ralson ಮಷಿನ್ ಹಿಂಗೈತೆ ನೋಡ್ರಿ. ನೋಡ್ರಿ, ಈ ಥರ ralson ಮಷಿನ್ದು ನಾವು ಇದು ಸ್ವಿಚ್ ಇರ್ತೈತಲ್ರಿ, ಈ ಸ್ವಿಚ್ನ ನಾನು ಸ್ವಿಚ್ ಬೋರ್ಡಿಗೆ ಹಾಕೊಂಡಿರ್ತೇನೆ. ಯಾಕೆ ಸ್ವಿಚ್ ಬೋರ್ಡಿಗೆ ಹಾಕೊಂಡಿರ್ತೇನೆ ಅಂದ್ರೆ ಕುತ್ಕೊಂಡು ವರ್ಕ್ ಮಾಡ್ತಿರ್ತೇವಲ್ರಿ, ಒಮ್ಮೆ ಬಂದ್ ಮಾಡಬೇಕು ಅಂತಂದ್ರೆ ನಮ್ಗೆ ಈಸಿ ಆಗಲಿ ಅಂಥೇಳಿ ಕುಂತು ಬಂದ್ ಮಾಡಕ್ಕಂತ ಸ್ವಿಚ್ ಬೋರ್ಡಿಗೆ ಹಾಕೊಂಡಿರ್ತೇನೆ ರೀ. ಹಿಂಗೆ ಮೇಲ್ಗಡೆ ಪ್ಲಗ್ ಇತ್ತಂದ್ರೆ ಪ್ರಾಬ್ಲಮ್ ಆಗ್ತೈತೆ ನೋಡಿರಿ. ಅದಕ್ಕೆ ಒಂದು ಬಾಜು ಒಂದು ನಾನು ಟೇಬಲ್ ಇಟ್ಕೊಂಡು ಕುರ್ಚಿ ಅನ್ನೋದು ಇಟ್ಕೊಂಡು ಅಲ್ಲಿ ಸ್ವಿಚ್ ಬೋರ್ಡ್ ಇಟ್ಟು ನಾನು ಒಂದು ಸ್ವಿಚ್ ಹಾಕಿ ನಾನು ವರ್ಕ್ ಮಾಡ್ತೇನೆ ನೋಡಿರಿ. ನಾನು ಹಿಂಗೆ ಸ್ವಿಚ್ ಹಾಕಿ ವರ್ಕ್ ಮಾಡ್ತೀನಿ. ಈಗ ನಾರ್ಮಲ್ ಒಬ್ಬೊಬ್ಬರು ಅಲ್ಲೇ ಹತ್ರಕ್ಕೆ ಕೈಗೆ ಸಿಗೋಂಗೆ ಸ್ವಿಚ್ ಇತ್ತಂದ್ರೆ ಅಲ್ಲೇನ ನೀವು ಅದನ್ನು ಡೈರೆಕ್ಟಾಗಿ ಹಾಕ್ಬೋದು ನೋಡಿರಿ. ನಾನು ಮೇ ಮ್ಯಾಗ ಸ್ವಿಚ್ ಇದ್ ಇರೋ ಸಂಬಂಧ ಸ್ವಿಚ್ ಬೋರ್ಡ್ ಇಟ್ಕೊಂಡು ನಾನು ಇದನ್ನು ಹಿಂಗೆ ಸ್ವಿಚ್ ಹಾಕಿ ನಾನು ralson ಮಷಿನ್ನ ಮೂವ್ ಮಾಡ್ತೀನಿ. ದೊಡ್ಡ ಮೋಟಾರ್ ಇರ್ತೈತೆ ರೀ ralson ಮಷಿನ್ಗೆ, ಇದೇನು ತುಳಿದು ಮಾಡೋ ಅಂಥ ವರ್ಕಿಂದಲ್ರಿ ಇದು, ಮೋಟಾರ್ ಮಷಿನ್ ಐತೆ ನೋಡ್ರಿ ಇದು. ಈಗ ನೋಡ್ರಿ ಥ್ರೆಡ್ ಹೆಂಗೆ ಹಾಕ್ತೀವಂದ್ರೆ ಅಲ್ಲಿ ಹಿಂದೆ ಏನು ಕೊಟ್ಟಾರಲ್ರಿ, ಅಲ್ಲೇನು ನಾ ಥ್ರೆಡ್ ಹಾಕ್ಕೊಳ್ದಿಲ್ರಿ. ನಾನು ಥ್ರೆಡ್ ಹಾಕೋ ಪದ್ಧತಿನ ಚೇಂಜ್ ಐತ್ರಿ. ಯಾಕಂದ್ರೆ ಕೆಳಗಡೆ ಹಿಂಗೆ ಒಂದು ಡಬ್ಬಿ ಒಳಗೆ ಹಿಂಗೆ ದಾರ ಇಟ್ಕೋತೀನಿ ರೀ, ದಾರದ ರೋಲ್ ಇಟ್ಕೋತೀನಿ. ಇಟ್ಕೊಂಡು ಲೂಸಾಗಿ ಬಿಟ್ಕೊಂಡು ಹಿಂಗೆ ನಾನು ಮಷಿನ್ ಮ್ಯಾಗ ಥ್ರೆಡ್ಡು ಲೂಸಾಗನ ತೊಗೋತೇನೆ ನೋಡ್ರಿ. ಹೀಗೆಲ್ಲ ನಾನು ಥ್ರೆಡ್ನ ಕಂಪ್ಲೀಟಾಗಿ ಹಾಕೋತೀನಿ. ಇದ್ರ ಪೂರ್ತಿ ವಿಡಿಯೋ ಬೇಕಾದ್ರೆ ನಾನು ralson ಮಷಿನ್ ವರ್ಕ್ದು ಕ್ಲಾಸಸ್ ಒಳಗೆ ನಾನು ಥ್ರೆಡ್ ಹೆಂಗೆ ಹಾಕೊಳ್ಳೋದು ಮಷಿನ್ಗೆ ಅಂತ ಹೇಳಂದ ಒಂದು ವಿಡಿಯೋ ಹಾಕೇನಿ, ನೀವು ನೋಡಿರಿ. ನೋಡಿದ್ರೆ ನೀವು ಕಲ್ಕೋತೀರಿ, ಭಾಳ ಎಕ್ಸ್ಪ್ಲೈನ್ ಮಾಡಿ ಹೇಳೇನಿ. ಆಮೇಲೆ ನಿಮಗೆ ಇನ್ನೊಮ್ಮೆ ಹೇಳ್ತೀನಿ, ಯಾಕಂದ್ರೆ ಇದು ಒಂದು ನಾನು ಸಾರಿ ಕಲರ್ದು ತೊಗೊಂಬಂದು ಈ ಥ್ರೆಡ್ನ ಯೂಸ್ ಮಾಡಿದ್ದು ನೋಡಿರಿ. ಈ ಥರ ಕ ಸಾರಿ ಕಲರ್ದು ನಾನು ಥ್ರೆಡ್ ಯೂಸ್ ಮಾಡೇನಿ. ಇದು ಏನು silk per perfect silk thread ತೊಗೊಂಬಂದು ಯೂಸ್ ಮಾಡೇನಿದ್ರೆ ಚಲೋ ಕ್ವಾಲಿಟಿದೈತ್ರಿ. ಇಂಥವು ಏನಿರ್ತಾವಲ್ರಿ, ಇವರು ಕಂಪ್ಯೂಟ್ರ್ ಮಷಿನ್ ವರ್ಕ್ ಮಾಡ್ತಾರಲ್ರಿ, ಅಲ್ಲಿ ಯೂಸ್ ಮಾಡ್ತೀವ್ರಿ ಇಂಥ ಮಷಿನ್. ಈ ಒಂದು ಮಷಿನ್ದು ಕಂಪ್ಯೂಟರ್ ಮಷಿನ್ ಒಳಗೆ ಯೂಸ್ ಮಾಡೋವಂಥ ಸಿಲ್ಕ್ ಥ್ರೆಡ್, ಈ ಒಂದು ಥ್ರೆಡ್ ಏನೈತಲ್ರಿ ದೊಡ್ಡದು ಭಾಳ ಇರ್ತೈತ್ರಿ ಇದು ಥ್ರೆಡ್. ಇದೇನೈತಲ್ರಿ ಶೈನಿಂಗ್ ಭಾಳ ಚಲೋ ಇರ್ತೈತೆ ನೋಡ್ರಿ. ಅದಕ್ಕೆ ಇಂಥವ ತಂದು ಯೂಸ್ ಮಾಡ್ತೇನೆ ರೀ ನಾ ralson ಮಷಿನ್ ಒಳಗೆ ವರ್ಕ್ ಮಾಡತ್ರ ಮಷಿನ್ ವರ್ಕು ಇಂಥ ಒಂದು ಥ್ರೆಡ್ಡ ತಂದು ಯೂಸ್ ಮಾಡಿರಿ. ಹತ್ರದಾಗ ಸಿಕ್ಕ್ರೆ ಭಾಳ ಚಲೋನ ಆತಲ್ರಿ, ತೊಗೊಂಬಂದು ಇಟ್ಕೊಂಬಿಡ್ರಿ. ಇಲ್ಲ ಅಂದಾಗ ಮಾತ್ರ ಇಂಥವು ತೊಗೋರಿ. ಅದು ತೊಗೊಳ್ಳೋ ಮುಂದೆ ನೋಡಿ ತೊಗೋಬೇಕ್ರಿ, ಶೈನಿಂಗ್ ಇದ್ದಿದ್ದು ತೊಗೋರಿ. ಇದು ಏನು ಕಚ್ಚಾ ಇರ್ತಾವಲ್ರಿ, ಹಲ್ಕ ಇರ್ತಾವು ಅಂಥ ಥ್ರೆಡ್ ತೊಗೋಬೇಡ್ರಿ, ಪಟ ಪಟ ಹರಿಯೋವಂಥದ್ದು. ಆಮೇಲೆ ಝರಿ ಥ್ರೆಡ್ನು ನೋಡಿರಿ, ಕರೆಕ್ಟ್ ಪರ್ಫೆಕ್ಟ್ ಇರೋವಂಥದ್ದು ನಂಬರ್ ನೋಡಿ ಝರಿ ಥ್ರೆಡ್ ತೊಗೋಬೇಕ್ರಿ. ಅದಕ್ಕೆ ಮಷಿನ್ ವರ್ಕಿಗಂತ ಸಪ್ರೇಟ್ ಝರಿ ಥ್ರೆಡ್ ಇರ್ತೈತ್ರಿ. ಈಗ ನಾ ತೋರ್ಸಾತಿದ್ನಲ್ರಿ ರೋಲು ಅಂಥದ ಇರ್ತೈತೆ ನೋಡ್ರಿ, ಕರೆಕ್ಟ್ ಸೇಮ್ ಝರಿ ಥ್ರೆಡ್ ಇರ್ತೈತೆ. ಆಮೇಲೆ ಮಷಿನ್ ಒಳಗೆ ವರ್ಕ್ ಮಾಡೋಕೆ ಈ ಥರ ಪೇಪರ್ ಕ್ಯಾನ್ವಾಸ್ ಯೂಸ್ ಮಾಡ್ತೇನೆ. ಅದನ್ನೆಲ್ಲ ಟಚ್ ಮಾಡ್ತೇವಂದ್ರೆ ಇಲ್ಲಿ ಹಿಂದೆ ಹಾಕ್ಬೇಕು ನೋಡ್ರಿ. ನಾವು ಇದನ್ನು ರಿಂಗ್ ಹಾಕೊಳ್ಳೋ ಮುಂದೆ ಹಿಂದೆ ಪೇಪರ್ ಕ್ಯಾನ್ವಾಸು ಅಟ್ಯಾಚ್ ಮಾಡ್ತೀವಿ ನೋಡ್ರಿ. ಇಲ್ಲೇ ತೋರಿಸ್ತೇನೆ ನೋಡ್ರಿ ನಿಮ್ಗೆ. Back side paper canvas attach ಮಾಡಿ ನಾವು ರಿಂಗ್ ಹಾಕೋಬೇಕ್ರಿ. ಆಮೇಲೆ ಈ ಥರ ಪೇಪರ್ ಕ್ಯಾನ್ವಾಸ್ ಅಟ್ಯಾಚ್ ಮಾಡಿ ರಿಂಗ್ ಹೆಂಗೆ ಹಾಕೊಳ್ಳೋದು ಅಂತ ನಿಮಗೆ ಗೊತ್ತಿಲ್ಲ ಅಂದ್ರೆ ನಾನು ralson ಮಷಿನ್ ಒಳಗೆ ವರ್ಕ್ ಹೆಂಗೆ ಮಾಡೋದು ಅಂತ ನಿಮ್ಗೆ ಒಂದು ವಿಡಿಯೋ ಹಾಕೇನಿ. ಅದ್ರೊಳಗೆ ನಾನು ಹೆಂಗೆ ನಾವು ಫ್ರೇಮ್ನ ಸೆಟ್ ಮಾಡ್ಕೊಳ್ಳೋದು ಅಂತ ಒಂದು ವಿಡಿಯೋ ಹಾಕೀನಿ. ಆ ಒಂದು ಕ್ಲಾಸ್ನ ನೀವು ನೋಡಿದ್ರಂದ್ರೆ ನಿಮ್ಗೆ ಕಂಪ್ಲೀಟಾಗಿ ಗೊತ್ತಾಗ್ತೈತೆ ನೋಡಿರಿ. ಆಮೇಲೆ ಹಿಂದೆ ಬಾಬಿನ್ಗೆ ನಾನು ವೈಟ್ ಕಲರ್ ಥ್ರೆಡ್ ಯೂಸ್ ಮಾಡ್ತೇನೆ ರೀ. ಇಲ್ಲಿ ಸ್ಲೀವ್ಸ್ಗೆ ಜಸ್ಟ್ ಇಷ್ಟ ಮೋತಿಫ್ ಕತೆ ಫ್ಲವರ್ ಮಾಡಂತ ಹೇಳ್ಯಾರ್ರಿ ಅವರು. ಫ್ರಂಟ್ ಬ್ಯಾಕ್ ಅಷ್ಟು ಮಾಡಿ ಅಷ್ಟು ಫ್ಲವರ್ ಮಾಡಂತ ಹೇಳ್ಯಾರ. ಅಷ್ಟ ಫ್ಲವರ್ ಮಾಡಾತೀನಿ, ಭಾಳ ಮಸ್ತಾಗಿತ್ತು ನೋಡ್ಲಾಕಂತ್ರು. ಹೊಲದ ಮ್ಯಾಗಂತ್ರು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ ರೀ. ಇದಾದಮೇಲೆ ನೆಕ್ಸ್ಟ್ ಈ ಒಂದು ಸೀರೆದು ಬ್ಲೌಸು ಸ್ಟಿಚ್ ಮಾಡೋದೈತಿ. ಸಿಂಪಲಾಗಿ ವರ್ಕ್ ಮಾಡಿ ಈ ಒಂದು ಸೀರೆ, ಇದು ಕ್ರೇಪೆ ಸೀರೆ ಅಂತಾರೆ ನೋಡ್ರಿ, ಮೈಸೂರು ಸಿಲ್ಕ ಹಂಗೈತ್ರಿ. ಇದು ಮಿಡಲ್ ಹತ್ರ ಇಂಥ ಕಲರ್ ಐತಿ, ಮರೂನ್ ಕಲರ್ ಒಳಗೆ. ಅದು ಅದ್ರೊಳಗೆ ಈ ಕಲರ್ ಭಾಳ ಮಸ್ತ್ ಕಾಣಿಸ್ತೈತಿ ನೋಡ್ರಿ. ಇವೆಲ್ಲ ನಾವು ವರ್ಕ್ ಮಾಡೋವು ಏನಿರ್ತಾವಲ್ರಿ ಮುಂದೆನೇ ಇಟ್ಕೊಂಡಿರ್ತೇನೆ ರೀ. ಈಗ ಇದು ಒಂದು ಬ್ಲೌಸು, ಈ ಒಂದು ಬ್ಲೌಸಿಗೆ ಸ್ಲೀವ್ಸ್ಗೆ ಏನು ವರ್ಕ್ ಇಲ್ಲ, ಮ್ಯಾಗಷ್ಟ ಬುಟ್ಟ ಬುಟ್ಟ ಮಾಡಿ ಫ್ರಂಟ್ ಬ್ಯಾಕು ವರ್ಕ್ ಮಾಡಕ್ಕೆ ಹೇಳ್ಯಾರಿ. ಇದು ಒಂದು ಸಿಂಪಲ್ ಬ್ಲೌಸ್ ಐತಿ. ಇದನ್ನು ನಿಮಗೆ ಇವೆಲ್ಲ ಹೊಲದ ಮ್ಯಾಗ ನಿಮಗೆ ತೋರಿಸ್ತೇನೆ. ಈ ಝರಿ ಥ್ರೆಡ್ ಮಾತ್ರ ಅದು ಯಾವ ಕಲರ್ ಐತಿ ಆ ಕಲರ್ ನಂಬರ್ ಚೇಂಜ್ ಇರೋದನ್ನ ತೊಗೋಬೇಕು ನೋಡ್ರಿ. ಈ ಥರ ನಾವು ವರ್ಕ್ ಮಾಡಬೇಕು. ವರ್ಕ್ ಮಾಡೋ ಮುಂದೆ ನಾವು ನೆಕ್ಸ್ಟ್ ವರ್ಕ್ ಮಾಡೋದನ್ನು ಮುಂದೆ ಇಟ್ಕೊಂಡ್ವಿ ಅಂದ್ರೆ ಏನಾಗ್ತೈತ್ರಿ, ನೆಕ್ಸ್ಟ್ ನಾವು ಪಟ ಪಟ ಕೆಲಸ ಮಾಡೋಕೆ ನಮ್ಗೆ ಉತ್ತೇಜನ ಆಗ್ತೈತ್ರಿ. ಈ ಒಂದು ಕೆಲಸನೂ ಲಘು ಮುಗಿಸಿ ಆ ಕೆಲಸನೂ ಮುಗಿಸ್ಬೇಕಂತ ಅನಿಸ್ತೈತ್ರಿ. ಅದಕ್ಕೆ ನಾನು ಏನರ ಒಂದು ಕೆಲಸ ಮಾಡತ್ರ ಅದ್ರ ಬಾಜುಕನ ಇನ್ನು ನೆಕ್ಸ್ಟ್ ಮಾಡೋವಂಥ ಕೆಲಸಗಳದ್ದು ಬ್ಲೌಸ್ ಹೊಲೆಯವು, ಆಮೇಲೆ ವರ್ಕ್ ಮಾಡೋವು ಎಲ್ಲನೂ ಇಟ್ಕೊಂಡಿರ್ತೀನಿ. ಅಂದ್ರೆ ಮಾಡೋವಂಥ ಕೆಲಸನೂ ಲಘುನ ಆಗಿ ನೆಕ್ಸ್ಟ್ ಮಾಡೋವಂಥ ಕೆಲಸ ನಮ್ಮ ಕಣ್ಮುಂದೆ ಕಾಣಿಸ್ತಿರ್ತೈತಿ. ಅಂದ್ರೆ ನಮ್ಮ ಕೆಲಸನೂ ಲಘು ಲಘು ಆಗ್ತೈತ್ರಿ. ಇಲ್ಲ ಅಂದ್ರೆ ಎಲ್ಲ ಕೆಲಸ ಲೇಟ್ ಆಗಿಬಿಡ್ತಾವ್ರಿ. ಮಾಡೋ ಕೆಲಸನ ಸ್ಲೋ ಮಾಡ್ತೀವಿ, ನೆಕ್ಸ್ಟ್ ಮುಂದೆ ಮಾಡೋ ಅಂಥ ಕೆಲಸನ ನಾವು ಅದನ್ನು ಸ್ಲೋ ಮಾಡ್ಕೊತ ಹೋಗ್ತೀವಿ. ಅದಕ್ಕೆ ನಾನು ಏನು ಹೇಳಾಕುಂತಿದ್ದಂದ್ರೆ ಮಾಡೋ ಮುಂದೆ ಕೆಲಸನ ಅದನ್ನು ಕಂಪ್ಲೀಟಾಗಿ ಕಂಪ್ಲೀಟ್ ಕಂಪ್ಲೀಟಾಗಿ ಪೂರ್ತಿ ಚಂದಗೆ ಮುಗಿಸ್ಕೊಂತನ ನೆಕ್ಸ್ಟ್ ಮಾಡೋ ಅಂಥ ಕೆಲಸ, ನೆಕ್ಸ್ಟ್ ಮಾಡೋ ಅಂಥ ವರ್ಕ್ ಮಾಡೋದಿದ್ರೆ ವರ್ಕು, ಬ್ಲೌಸ್ ಹೊಲಿಯೋದಿದ್ರೆ ಬ್ಲೌಸು, ಅವನ್ನ ನಮಗೆ ಕಣ್ಣಿಗೆ ಕಾಣೋಂಗೆ ಇಟ್ಕೋಬೇಕು ನೋಡಿರಿ. ಅಥವಾ ಕಟ್ ಮಾಡ್ಯಾರ ಇಟ್ಕೋಬೇಕು ರೀ, ಲೈನಿಂಗ್ ತರಿಸ್ಯಾರ ಇಟ್ಕೋಬೇಕು ರೀ. ಅಂದ್ರೆ ಕೆಲಸ ಲಘು ಲಘುನ ಸಾಕ್ತಾವೆ ನೋಡಿರಿ. ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. Bye friends.